ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಪ್ರತಿ ಹಬ್ಬ ಹರಿದಿನಗಳಿಗೂ ಒಂದು ಹಿನ್ನೆಲೆ ಇದ್ದೇ ಇದೆ. ಅಂಥದ್ದೇ ಒಂದು ಕಥೆಯ ಉಲ್ಲೇಖ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಮಾಡುವ ಆಚರಣೆಗಳಿಗೂ ಇದೆ. ಅದು ಪೂರ್ವಕಾಲ ಸತ್ಯಲೋಕದಲ್ಲಿ ಋಷಿ ಶ್ರೇಷ್ಠರೆಲ್ಲರೂ ಸೇರಿದ್ದರು. ಶಿಖಾಮಣಿ ಸೂತ ಮಹರ್ಷಿ ಅವರ ಪ್ರವಚನ ಇತ್ತು. ಆ ಋಷಿ ಶ್ರೇಷ್ಠರೆಲ್ಲರೂ ಸೂತ ಮಹರ್ಷಿಗಳಿಗೆ ಪ್ರವಚನದ ವಿಚಾರ ಮಾತನಾಡುತ್ತಾ, ಪುರಾತನ ಪುರುಷೋತ್ತಮರಾದ ತಾವು ತ್ರಿಕಾಲಜ್ಞಾನಿಗಳು, ನೀವು ನಮಗೆ ಅನುಗ್ರಹ ಮಾಡುವುದಾದರೆ ಲೋಕದಲ್ಲಿ ಸರ್ವ ಸೌಭಾಗ್ಯಗಳನ್ನು ಕೊಡುವ ಉತ್ತಮವಾದ ವ್ರತಾಚರಣೆಯನ್ನು ಹೇಳಿ ಎಂದು ಕೇಳಿಕೊಂಡರು. ಋಷಿ ಶ್ರೇಷ್ಠರ ಮಾತನ್ನು ಮನ್ನಿಸಿದ ಸೂತ ಮಹರ್ಷಿಗಳು ತಮ್ಮ ಪ್ರವಚನದಲ್ಲಿ ಕಥೆಯೊಂದನ್ನು ಹೇಳಲು ಪ್ರಾರಂಭಿಸಿದರು. ಋಷಿಗಳೇ, ಈ ಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳು ಈಡೇರುವಂತಹ ಉತ್ತಮವಾದ ವ್ರತಾಚರಣೆ ಒಂದು ಇದೆ. ಆ ವ್ರತ ಆಚರಣೆಯ ಹಿನ್ನೆಲೆಯನ್ನು ನಿಮಗೆ ತಿಳಿಸಿಕೊಡುವೆ ಎನ್ನುತ್ತಾ ಕತೆ ಹೇಳಲಾರಂಭಿಸಿದರು. ಅದು ಕೈಲಾಸ ಪರ್ವತ. ದೇವನದಿಗಳು ಹರಿಯುವ ನಿತ್ಯ ಹರಿದ್ವರ್ಣದ ನಾನಾ ಬಗೆಯ ವೃಕ್ಷ ಸಮೂಹದಿಂದ ಕೂಡಿದ ಪ್ರದೇಶ. ಕಾಮಧೇನು ಕಲ್ಪವೃಕ್ಷ ಏನಿಲ್ಲ ಅಲ್ಲಿ, ಎಲ್ಲವೂ ಇರುವ ಆವಾಸ ಸ್ಥಾನವದು. ಆದ್ದರಿಂದ ಯಕ್ಷರಾಕ್ಷಸರ ಗರುಡ ಗಂಧರ್ವ ದೇವಮನುಷ್ಯಾದಿಗಳು ತಮ್ಮ ಪೂರ್ವ ಪುಣ್ಯಾನುಸಾರ ಸೇರಿ ಅಲ್ಲಿಗೆ ಹೋಗಿ ಆ ಪ್ರದೇಶದ ಒಡೆಯನಾದ ಪಾರ್ವತಿ ಮತ್ತು ಈಶ್ವರನಿಗೆ ಸೇವೆ ಸಲ್ಲಿಸುತ್ತಿದ್ದರು. ಕೈಲಾಸ ಎಂಬುದು ಪಾರ್ವತಿ ಪರಮೇಶ್ವರರ ನಿತ್ಯ ಸಾನ್ನಿಧ್ಯ ಇರುವಂತಹದ್ದು. ಅಲ್ಲಿ ಹಿಂದೊಮ್ಮೆ ಪರಮೇಶ್ವರನು ಪಾರ್ವತಿಯೊಡನೆ ಸಂತೋಷದಿಂದ ಕುಳಿತಿದ್ದ. ಆಗ ಜಗನ್ಮಾತೆಯಾದ ಪಾರ್ವತಿಯು ಪರಮೇಶ್ವರನನ್ನು ಕುರಿತು, mahadev, ಪ್ರಪಂಚದಲ್ಲಿ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಕಷ್ಟವನ್ನು ಹರಿಸುವ, ಸೌಭಾಗ್ಯ ಸಂತೋಷಗಳನ್ನು ಉಂಟು ಮಾಡುವ ವ್ರತ ಯಾವುದಾದರೂ ಇದ್ದರೆ ಹೇಳಿ ಎಂದು ಕೇಳಿಕೊಂಡಳು. ಆಗ ಪರಮೇಶ್ವರನು, ದೇವಿ ಕೇಳಿ, ಸರ್ವ ಸಂಪತ್ತು ವ್ರತವಾದ, ಪುತ್ರ ಪೌತ್ರದಾಯಕವಾದ, ಸನ್ಮಂಗಳ ಸಂತಾನಕಕಾರವಾದ ವರಮಹಾಲಕ್ಷ್ಮಿ ವ್ರತ ಎಂಬುದು ಇದೆ. ಈ ವ್ರತವನ್ನು ಭಕ್ತಿ ಸಂಪನ್ನರಾದ ಪುರುಷರು, ಸ್ತ್ರೀಯರು ಹಾಗೂ ಮಕ್ಕಳಾಗಲಿ ಮಾಡಬಹುದು. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಗೆ ಹತ್ತಿರವಾದ ಶುಕ್ರವಾರದ ದಿನ ಮಾಡಬೇಕು ಎಂದು ಹೇಳಿದರು. ಸಂತುಷ್ಟಳಾದ ಪಾರ್ವತಿಯು, ಸ್ವಾಮಿ, ವರಮಹಾಲಕ್ಷ್ಮಿ ವ್ರತದ ನಿಯಮವೇನು? ಅದನ್ನು ಹೇಗೆ ಮಾಡಬೇಕು? ಆ ವ್ರತಕ್ಕೆ ಅಧಿದೇವತೆ ಯಾರು ಎಂದು ಕೇಳಿದಳು. ಆಗ ಪರಮೇಶ್ವರನು, ಆ ವ್ರತಕ್ಕೆ ಅಧಿದೇವಿ ಮಹಾಲಕ್ಷ್ಮಿ. ಇದನ್ನು ಶ್ರಾವಣ ಮಾಸದಲ್ಲಿ ಪೌರ್ಣಿಮೆಗೆ ಹತ್ತಿರವಾದ ಶುಕ್ರವಾರದಂದು ಮಾಡಬೇಕು. ಈ ರೀತಿ ವ್ರತ ಮಾಡಿದ ಭಕ್ತರ ಕೋರಿಕೆಗಳೆಲ್ಲ ಕೈಗೂಡಿ ಕಷ್ಟ ಕಾಯಕಗಳು ನಾಶವಾಗುವುದು. ಈ ಕುರಿತು ಒಂದು ಸುಪ್ರಸಿದ್ಧ ಕತೆ ಇದೆ. ಆ ಕಥೆಯನ್ನು ಹೇಳುತ್ತೇನೆ ಕೇಳಿ ದೇವಿ ಎಂದರು ಪರಮೇಶ್ವರ. ವಿದರ್ಭ ದೇಶಕ್ಕೆ ರಾಜಧಾನಿ ಕುಂಡನಿ ನಗರ. ಅಲ್ಲಿ ಚಾರುಮತಿ ಎಂಬ ಮಹಿಳೆ ಇದ್ದಳು. ಆಕೆ ದರಿದ್ರಳಾದಳೂ ಸಹ ಸದಾಚಾರ ಸಂಪನ್ನಳು. ಪತಿಯ ಆರೈಕೆ ಮುಖ್ಯ ಎಂದು ತಿಳಿದು ಸದಾ ಸಂತೋಷದಿಂದ ಇರುತ್ತಿದ್ದಳು. ಪತಿಯ ಮನಸ್ಸನ್ನು ನೋಯಿಸದೆ ಸದ್ವರ್ತನೆ ತೋರುತ್ತಿದ್ದಳು. ಇವಳ ಸದಾಚಾರ ಸಂಪನ್ನತೆಗೆ ಮೆಚ್ಚಿದ ಮಹಾಲಕ್ಷ್ಮಿಯು ಒಂದು ದಿನ ಚಾರುಮತಿಯು ನಿದ್ರಿಸುತ್ತಿರುವಾಗ ಸ್ವಪ್ನದಲ್ಲಿ ಪ್ರತ್ಯಕ್ಷಳಾಗಿ ಹೇಳಿದಳು, ಪತಿವ್ರತೆಯಾದ ಚಾರುಮತಿ, ನಿನ್ನ ಗುಣಶೀಲಗಳಿಗೆ ಮೆಚ್ಚಿ ನಿನ್ನ ಪೂರ್ವ ಪುಣ್ಯಾನುಸಾರವಾಗಿ ನಿನಗೆ ಅನುಗ್ರಹ ಮಾಡಲು ಬಂದಿರುವೆ. ಈಗ ನಾನು ಹೇಳುವ ವಿಷಯವನ್ನು ಗಮನವಿಟ್ಟು ಕೇಳು. ಅದರಿಂದ ನಿನ್ನ ದಾರಿದ್ರ್ಯವು ನಾಶವಾಗಿ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರದ ದಿನ ಪ್ರದೋಷ ಸಮಯಕ್ಕೆ ಸರಿಯಾಗಿ ವಿಧಿವತ್ತವಾಗಿ ಯಾರು ನನ್ನ ಪೂಜೆಯನ್ನು ಮಾಡುತ್ತಾರೋ ಅಂತಹವರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ಕೊಡುವೆನು. ಭೂಲೋಕದಲ್ಲಿ ಯಾರು ನನ್ನ ಭಕ್ತಿಯಿಂದ ಪೂಜಿಸುತ್ತಾರೋ ಅವರೇ ಧನ್ಯರು, ಅವರೇ ಮಹಾತ್ಮರು, ಅವರೇ ಸರ್ವೋತ್ತಮರು. ಆದ ಕಾರಣ ನೀನು ಈ ವ್ರತವನ್ನು ಮಾಡು, ಧನ್ಯಳಾಗು ಎಂದು ಉಪದೇಶಿಸಿ ಅದೃಶ್ಯವಾದರು ಲಕ್ಷ್ಮೀದೇವಿ. ಈ ಘಟನೆ ಬಳಿಕ ನಿದ್ದೆಯಿಂದ ಎದ್ದ ಚಾರುಮತಿಯು ನಡೆದ ಘಟನೆಯನ್ನು ತನ್ನವರಿಗೆ ಹೇಳಿದಳು. ಕೆಲ ದಿನಗಳ ಬಳಿಕ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬಂದಿತು. ಆ ದಿನ ಬಹುಜನ ಭಕ್ತರು ವರಮಹಾಲಕ್ಷ್ಮಿಯನ್ನು ಪೂಜಿಸಿ ಸಂತೋಷದಿಂದ ಕೋರಿಕೆಗಳನ್ನು ಕೈಗೂಡಿಸಿಕೊಂಡು ಸುಖದಿಂದ ಬಾಳುತ್ತಿದ್ದರು. ಆದರೆ ದರಿದ್ರಳಾದ ಚಾರುಮತಿಯು ನಿಯಮದಿಂದ ಈ ವ್ರತವನ್ನು ಮಾಡಿ ವರಮಹಾಲಕ್ಷ್ಮಿಯ ಕಟಾಕ್ಷದಿಂದ ಅಷ್ಟೈಶ್ವರ್ಯವನ್ನು ಪಡೆದಳು. ಸುಖವನ್ನು ಅನುಭವಿಸುತ್ತಾ ಬಡವರಿಗೆ ಅನ್ನದಾನ ಮಾಡಿ ಬಂಧುವರ್ಗದವರನ್ನು ಪ್ರೀತಿಯಿಂದ ಕಾಪಾಡುತ್ತಾ ಭೂಲೋಕದಲ್ಲಿ ಅನಂತವಾದ ಅಪಾರ ಸೌಖ್ಯ ಅನುಭವಿಸಿ ಪರಲೋಕದಲ್ಲಿ ಶ್ರೇಷ್ಠವಾದ ಪತಿ ಸಾಯುಜ್ಯವನ್ನು ಪಡೆದಳು. ಆದ ಕಾರಣ ಈ ಲೋಕದಲ್ಲಿ ಯಾರು ಭಕ್ತಿಯಿಂದ ಈ ವ್ರತವನ್ನು ಆಚರಿಸುವವರೋ ಅಂಥವರು ಅಖಂಡವಾದ ಐಶ್ವರ್ಯ ಪಡೆದು ವರಲಕ್ಷ್ಮಿಯ ಪ್ರಸಾದದಿಂದ ಭೋಗಭಾಗ್ಯಗಳನ್ನು ಅನುಭವಿಸುವರು ಎಂದು ಹೇಳಿ ಪರಮೇಶ್ವರರು ಈ ಕಥೆಯನ್ನು ಮುಗಿಸಿದರು. ಕತೆ ಕೇಳಿದ ಪಾರ್ವತಿದೇವಿಯು, mahadev, ನನ್ನಲ್ಲಿ ನಿನಗೆ ದಯೆ ಉಂಟಾದರೆ ಈ ವಿಧಾನವನ್ನು ವಿವರವಾಗಿ ಹೇಳಿ ಎಂದು ಕೇಳಿಕೊಂಡಳು. ಆಗ ಪರಮೇಶ್ವರನು ಪೂಜಾ ವಿಧಿಗಳನ್ನು ಹೀಗೆ ವಿವರಿಸಿದರು. ಶ್ರಾವಣ ಮಾಸದ ಎರಡನೇ ಶುಕ್ರವಾರದ ದಿನ ಭಕ್ತಿಯುಳ್ಳ ಸ್ತ್ರೀಯರಾಗಲಿ ಪುರುಷರಾಗಲಿ ಅಭ್ಯಂಜನವನ್ನು ಮಾಡಿಕೊಂಡು ಶುಭ ವಸ್ತ್ರಗಳನ್ನು ಧರಿಸಬೇಕು. ಮನೆಯಲ್ಲಿ ರಂಗೋಲಿಯಿಂದ ಅಲಂಕೃತವಾದ ಶುದ್ಧ ಪ್ರದೇಶದಲ್ಲಿ ಮನೋಹರವಾದ ಮಂಟಪವನ್ನು ನಿರ್ಮಿಸಬೇಕು. ಅದರ ಮಧ್ಯ ಪಂಚವರ್ಣದಿಂದ ಕೂಡಿದ ಅಷ್ಟದಳ ಪದ್ಮವನ್ನು ರಚಿಸಿ ಅದರ ಮೇಲೆ ಮಾವಿನ ಚಿಗುರುಗಳಿಂದ ಕೂಡಿದ ಕಲಶವನ್ನು ಇಟ್ಟು ಪ್ರಾಣ ಪ್ರತಿಷ್ಠಾಪನ ಮಾಡಬೇಕು. ವರಮಹಾಲಕ್ಷ್ಮಿಯನ್ನು ಪೂಜಿಸಬೇಕು ಮತ್ತು ಷಡೋಪಚಾರ ಮಾಡಿ ಸತ್ಕರಿಸಿ ಪದ್ಮಾಸನೆ, ಪದ್ಮ ಊರು, ಪದ್ಮಾಕ್ಷಿ, ಪದ್ಮಸಂಬನೆ ಎಂಬ ಮಂತ್ರಗಳೊಂದಿಗೆ ದೇವಿಯನ್ನು ತೃಪ್ತಿಪಡಿಸಿ ಯೋಗ್ಯನಾದ ಬ್ರಾಹ್ಮಣನಿಗೆ ಉಪಾಯನ ದಾನವನ್ನು ಕೊಡಬೇಕು. ಸುಹಾಸಿನಿಯರನ್ನು ಸಮಾರಾಧನೆ ಸುಗಂಧ ತಾಂಬೂಲಗಳಿಂದ ತೃಪ್ತಿಪಡಿಸಬೇಕು. ಭೂರಿದಕ್ಷಿಣೆಗಳನ್ನು ಕೊಟ್ಟು ಈ ಕಥೆಯನ್ನು ಕೇಳಬೇಕು ಎಂದು ಹೇಳಿದರು ಪರಮೇಶ್ವರರು. ಸುತಪುರಾಣಿಕರು ಈ ಕಥೆಯನ್ನು ಋಷಿಗಳಿಗೆ ಹೇಳಿದರು. ಈ ಕಥೆಯನ್ನು ಕೇಳಿದ ಋಷಿಗಳು ಸಂತೋಷಭರಿತರಾದರು. ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಮಾಡುವವರೋ ಹಾಗೂ ಈ ಕಥೆಯನ್ನು ಯಾರು ಕೇಳುವವರೋ ಅವರಿಗೆ ದಾರಿದ್ರ್ಯ ದುಃಖ ನಾಶವಾಗಿ ಸಂಪತ್ತಿನಿಂದ ಸಕಲ ಭಾಗ್ಯಗಳೂ ಕೂಡಿ ಬರುತ್ತವೆ ಎಂದು ಪುರಾಣ ಹೇಳುತ್ತದೆ. ಮಹಾಲಕ್ಷ್ಮಿ ಅಷ್ಟಕಂ. ಮೊದಲು ಇದರ ಮಹತ್ವವನ್ನು ತಿಳಿಯೋಣ. ದೈವಿಕ ತಾಯಿಯ ಆಶೀರ್ವಾದವನ್ನು ಕೋರಲು ಮತ್ತು ಸಮೃದ್ಧ ಶಾಂತಿಯುತ ಜೀವನವನ್ನು ಹೊಂದಲು ಭಕ್ತರು ಮಹಾಲಕ್ಷ್ಮಿ ಅಷ್ಟಕವನ್ನು ಪಠಿಸುತ್ತಾರೆ. ಪಠಣವನ್ನು ಅತ್ಯಂತ ಮಂಗಳಕರವಾದ ಪ್ರಾರ್ಥನೆಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ. ಮಹಾಲಕ್ಷ್ಮಿ ಅಷ್ಟಕಂ ಇದು ಪದ್ಮಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ದೇವತೆಗಳ ರಾಜನಾದ ಇಂದ್ರನು ದೈವಿಕ ತಾಯಿಯ ಕೃಪೆಯನ್ನು ಪಡೆಯಲು ಇದನ್ನು ಪಠಿಸಿದನೆಂದು ಹೇಳಲಾಗುತ್ತದೆ. ಮಹಾಲಕ್ಷ್ಮಿ ಅಷ್ಟಕಂ ಸಾಹಿತ್ಯ ಮತ್ತು ಅದರ ಅರ್ಥ. ನಮಸ್ತೆ ಸ್ತುತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರೀಪೀಠದಲ್ಲಿ ನೆಲೆಸಿರುವ ಮತ್ತು ಸುರರಿಂದ ಪೂಜಿಸಲ್ಪಡುವ ಓ ಮಹಾಮಾಯೆ, ನಿನಗೆ ನಾನು ನಮಸ್ಕರಿಸುತ್ತೇನೆ. ನಿನ್ನ ಕೈಯಲ್ಲಿ ಶಂಖ, ಚಕ್ರ, ಗದೆಯನ್ನು ಹಿಡಿದಿರುವ ಮಹಾಲಕ್ಷ್ಮಿಗೆ ನಮಸ್ಕರಿಸುತ್ತೇನೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಕೋಲಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದ ಗರುಡನ ಮೇಲೆ ಏರಿದ ನಿನಗೆ ನಾನು ನಮಸ್ಕರಿಸುತ್ತೇನೆ. ಎಲ್ಲ ಪಾಪಗಳನ್ನು ಹೋಗಲಾಡಿಸುವ ದೇವಿಯೇ, ಓ ಮಹಾಲಕ್ಷ್ಮಿಯೇ, ನಿನಗೆ ನಾನು ನಮಸ್ಕರಿಸುತ್ತೇನೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ.
ಎಲ್ಲವನ್ನೂ ತಿಳಿದವಳು, ಎಲ್ಲ ವರಗಳನ್ನು ಕೊಡುವವಳು. ನಿಮ್ಮ ಹೆಸರು ದುಷ್ಟರನ್ನು ಹೆದರಿಸುತ್ತದೆ. ಎಲ್ಲ ದುಃಖಗಳನ್ನು ಮತ್ತು ದುಃಖಗಳನ್ನು ಹೋಗಲಾಡಿಸುವ ದೇವಿಯೇ, ಓ ಮಹಾಲಕ್ಷ್ಮಿ, ನಾನು ನಿಮಗೆ ನಮಸ್ಕರಿಸುತ್ತೇನೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಕೌಶಲ್ಯ ಬುದ್ಧಿವಂತಿಕೆ, ಪ್ರಾಪಂಚಿಕ ಸಂತೋಷಗಳು ಮತ್ತು ಮುಕ್ತಿಯನ್ನು ನೀಡುವವಳು. ಸದಾ ಮಂತ್ರದ ಮೂರ್ತಿರೂಪಿಯಾಗಿರುವೆ ನೀನು. ಮಹಾಲಕ್ಷ್ಮೀ ದೇವಿಗೆ ನನ್ನ ನಮಸ್ಕಾರಗಳು. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ದೇವಿಯು ಅನಂತ ಮತ್ತು ಆದಿಶಕ್ತಿಯನ್ನು ಪ್ರತಿನಿಧಿಸುವವಳು. ಮಹೇಶ್ವರಿ ಯೋಗದಿಂದ ಹುಟ್ಟಿ ಎಲ್ಲ ಯೋಗಿಗಳ ಮನಸ್ಸಿನಲ್ಲಿರುವವಳು. ಮಹಾಲಕ್ಷ್ಮೀ ದೇವಿಗೆ ನಮಸ್ಕರಿಸುತ್ತೇನೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮತ್ತು ಭಯಂಕರ ರೂಪಗಳಲ್ಲಿ ಇರುವವಳು. ಆ ಮಹಾನ್ ಶಕ್ತಿಯು ನಿಮ್ಮ ಮಹಾಗರ್ಭದಲ್ಲಿಟ್ಟುಕೊಂಡು ವಿಶ್ವವನ್ನು ಉಳಿಸುತ್ತದೆ. ಓ ದೇವಿ, ಮಹಾಪಾಪಗಳನ್ನು ಹೋಗಲಾಡಿಸುವವಳೇ, ಮಹಾಲಕ್ಷ್ಮೀ ದೇವಿಗೆ ನಾನು ನಮಸ್ಕರಿಸುತ್ತೇನೆ. ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನದಲ್ಲಿ ಕಮಲದ ಮೇಲೆ ಕುಳಿತಿರುವ ದೇವಿಯು ಪರಮಾತ್ಮನನ್ನು ಪ್ರತಿನಿಧಿಸುತ್ತಾಳೆ. ಓ ಸರ್ವೋತ್ತಮ ಮತ್ತು ಬ್ರಹ್ಮಾಂಡದ ತಾಯಿ ಮಹಾಲಕ್ಷ್ಮಿಗೆ ನಮಸ್ಕರಿಸುತ್ತೇನೆ. ಶ್ವೇತಾಂಬರಧರ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತವಸ್ತ್ರವನ್ನು ಧರಿಸಿದವಳು, ಆಭರಣ ಮತ್ತು ವಿವಿಧ ಆಭರಣಗಳಿಂದ ಅಲಂಕರಿಸಲ್ಪಟ್ಟವಳು, ಲೋಕಗಳನ್ನು ಸಂರಕ್ಷಿಸುವ ಮತ್ತು ರಕ್ಷಿಸುವವಳು ಬ್ರಹ್ಮಾಂಡದ ತಾಯಿ ಮಹಾಲಕ್ಷ್ಮೀ ದೇವಿಗೆ ನನ್ನ ನಮಸ್ಕಾರಗಳು. ಯಾರು ಭಕ್ತಿಯಿಂದ ಈ ಮಹಾಲಕ್ಷ್ಮಿ ಅಷ್ಟಕಂ ಸ್ತೋತ್ರವನ್ನು ಪಠಿಸುತ್ತಾರೋ ಅವರು ಎಲ್ಲ ಸಿದ್ಧಿಗಳನ್ನು ಹೊಂದುತ್ತಾರೆ ಮತ್ತು ಎಲ್ಲ ಸಮಯದಲ್ಲೂ ರಾಜ್ಯವನ್ನು ಪಡೆಯುತ್ತಾರೆ. ಮಹಾಪಾಪಗಳನ್ನು ನಾಶ ಮಾಡಲು ಈ ಮಂತ್ರವನ್ನು ಪ್ರತಿದಿನ ಒಮ್ಮೆ ಆದರೂ ಜಪಿಸಬೇಕು. ಪ್ರತಿದಿನ 2 ಬಾರಿ ಜಪಿಸಿದ್ದರಿಂದ ಧನಧಾನ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಸಮೃದ್ಧಿಯಾಗುತ್ತದೆ. ಈ ಮಂತ್ರವನ್ನು ದಿನಕ್ಕೆ 3 ಬಾರಿ ಪಠಿಸುವ ವ್ಯಕ್ತಿಯ ಮಹಾಶತ್ರುಗಳು ನಾಶವಾಗುತ್ತಾರೆ. ಮಹಾಲಕ್ಷ್ಮಿಯು ಯಾವಾಗಲೂ ಸಂತೋಷವಾಗಿರುವಂತೆ ಮತ್ತು ಮಂಗಳಕರವಾಗುವಂತೆ ಅನುಗ್ರಹಿಸುತ್ತಾಳೆ. ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತ ನಾಮಾವಳಿ. ಓಂ ಪ್ರಕೃತೇ ನಮಃ.
ಓಂ ವಿಕೃತೈ ನಮಃ. ಓಂ ವಿದ್ಯಾಯೇ ನಮಃ. ಓಂ ಸರ್ವಭೂತಹಿತಪ್ರದಾಯೇ ನಮಃ. ಓಂ ಶ್ರದ್ಧಾಯೇ ನಮಃ. ಓಂ ವಿಭೂತೈ ನಮಃ. ಓಂ ಸುರಭೈ ನಮಃ. ಓಂ ಪರಮಾತ್ಮಿಕಾಯೇ ನಮಃ. ಓಂ ವಾಚಾಯೇ ನಮಃ. ಓಂ ಪದ್ಮಲಾಯೇ ನಮಃ. ಓಂ ಪದ್ಮಯೇ ನಮಃ. ಓಂ ಶುಚಾಯೇ ನಮಃ. ಓಂ ಸ್ವಾಹಾಯೇ ನಮಃ. ಓಂ ಸ್ವಾದಾಯೇ ನಮಃ. ಓಂ ಸುಧಾಯೇ ನಮಃ. ಓಂ ಧನ್ಯಾಯೇ ನಮಃ. ಓಂ ಹಿರಣ್ಮಯೇ ನಮಃ. ಓಂ ಲಕ್ಷ್ಮಿಯೇ ನಮಃ. ಓಂ ನಿತ್ಯಪುಷ್ಪಾಯೇ ನಮಃ. ಓಂ ವಿಭಾವೈ ನಮಃ. ಓಂ ಆದಿತ್ಯೇ ನಮಃ. ಓಂ ದಿತ್ಯಯೇ ನಮಃ. ಓಂ ದೀಪ್ತಾಯೇ ನಮಃ. ಓಂ ವಸುಧಾಯೇ ನಮಃ. ಓಂ ವಸುಧರಾಯೇ ನಮಃ. ಓಂ ಕಮಲಾಯೇ ನಮಃ. ಓಂ ಕಾಂತಾಯೇ ನಮಃ. ಓಂ ಕಾಮಾಕ್ಷಯೇ ನಮಃ. ಓಂ ಕ್ಷೀರೋದೋ ಸಂಭವಾಯ ನಮಃ. ಓಂ ಅನುಗ್ರಹಪರಾಯೇ ನಮಃ. ಓಂ ಹೃದಯೇ ನಮಃ. ಓಂ ಅನಘಾಯೇ ನಮಃ. ಓಂ ಹರಿವಲ್ಲಭಾಯೇ ನಮಃ. ಓಂ ಅಶೋಕಾಯೇ ನಮಃ. ಓಂ ಅಮೃತಾಯೇ ನಮಃ. ಓಂ ದೀಪ್ತಾಯೇ ನಮಃ. ಓಂ ಲೋಕಶೋಕೆ ವಿನಾಶಾಯೇ ನಮಃ. ಓಂ ಧರ್ಮನಿಲಾಯೇ ನಮಃ. ಓಂ ಕರುಣಾಯೇ ನಮಃ. ಓಂ ಲೋಕಮಾತೆ ನಮಃ. ಓಂ ಪದ್ಮಪ್ರಿಯಾಯೇ ನಮಃ. ಓಂ ಪದ್ಮಹಸ್ತಾಯೇ ನಮಃ. ಓಂ ಪದ್ಮಕೈ ನಮಃ. ಓಂ ಪದ್ಮಸುಂದರೈ ನಮಃ. ಓಂ ಪದ್ಮೋದ್ಭಾಯೇ ನಮಃ. ಓಂ ಪದ್ಮಮುಖೈ ನಮಃ. ಓಂ ಪದ್ಮನಾಭಪ್ರಿಯೇ ನಮಃ. ಓಂ ರಮಾಯೇ ನಮಃ.
ॐ पद्ममालाधराय नमः. ॐ दैवये नमः. ॐ पद्मिनै नमः. ॐ पद्मगन्धिन्ये नमः. ॐ पुण्यगन्धाय नमः. ॐ सुप्रसन्नाय नमः. ॐ प्रसदाभिये मुखै नमः. ॐ प्रभाये नमः. ॐ चन्द्रवदाय नमः. ॐ चन्द्राय नमः. ॐ चन्द्रसहोदरये नमः. ॐ चतुर्भुजाय नमः. ॐ चन्द्ररूपे नमः. ॐ इन्दिराय नमः. ॐ इन्दुशीलाय नमः. ॐ आल्होदजनाय नमः. ॐ पुष्याय नमः. ॐ शिवाय नमः. ॐ शिवकय्ये नमः. ॐ सत्यये नमः. ॐ विमलाय नमः. ॐ विश्वजनै नमः. ॐ तुष्टये नमः. ॐ दारिद्र्ये नाशिने नमः. ॐ प्रीतिपुष्पकरणै नमः. ॐ शान्ताय नमः. ॐ शुक्लमाल्यम्बराय नमः. ॐ श्रिये नमः. ॐ भास्कराय नमः. ॐ बिल्वनिलाय नमः. ॐ वरारोहाय नमः. ॐ यशस्विनये नमः. ॐ वसुन्धराय नमः. ॐ उदाराङ्गये नमः. ॐ हरिण्ये नमः. ॐ हेममालिन्ये नमः. ॐ धनधान्यकर्रे नमः. ॐ सिद्धिये नमः. ॐ सदा सौम्याय नमः. ॐ शुभप्रदाय नमः. ॐ नृपवेश्मगताय नमः. ॐ नन्दाय नमः. ॐ वरलक्ष्मै नमः. ॐ वसुप्रदाय नमः. ॐ शुभाय नमः. ॐ हिरण्यप्रकाराय नमः. ॐ समुद्रतनाय नमः. ॐ जयाय नमः. ॐ मङ्गलाय दैवे नमः. ॐ विष्णुवक्षं स्थलस्थिताय नमः. ॐ विष्णुपत्न्यै नमः. ॐ प्रसन्नाक्षाय नमः.
Om narayana samashritaya namaha. Om ದಾರಿದ್ರ್ಯಧ್ವಂಸಿಯೇ ನಮಃ. ಓಂ ಸರ್ವೋಪದ್ರವವಾರಿಣ್ಯೇ ನಮಃ. ಓಂ ನವದುರ್ಗಾಯೇ ನಮಃ. ಓಂ ಮಹಾಕಾಳ್ಯೈ ನಮಃ. ಓಂ bramha vishnu ಶಿವಾತ್ಮಿಕಾಯೇ ನಮಃ. ಓಂ ತ್ರಿಕಾಲಜ್ಞಾನಸಂಪನ್ನಾಯೇ ನಮಃ. ಓಂ ಭುವನೇಶ್ವರ್ಯಾಯೇ ನಮಃ.
ಇತಿ ಶ್ರೀ lakshmi ಅಷ್ಟೋತ್ತರ ಶತನಾಮಾವಳಿ ಸಮಾಪ್ತಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.